Hello friends, welcome back to my channel. ಇವತ್ತು ಮಂತ್ರಾಲಯಕ್ಕೆ ಎರಡನೇ ಸಾರಿ ನಾವು ಹೋಗ್ತಾ ಇದ್ದೀವಿ. ಇದರ ಒಂದು ಕಂಪ್ಲೀಟ್ ವ್ಲಾಗ್ನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೂ ಮೊದಲು ನಾನು ಮೊದಲು ಸಾರಿ ಹೋಗುವಾಗ ಅದರ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಅದರ ಒಂದು ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇವಾಗ ನಾವು ಮಂತ್ರಾಲಯಕ್ಕೆ ಹೊರಡೋಕ್ಕೆ ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀನಿ, ಇದರ ಒಂದು ರೊಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮೊದಲು ಅಷ್ಟು ರೊಟ್ಟಿಗಳನ್ನು ಮಾಡಿಕೊಂಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಬೇಕು ಅಂತ, ಅಥವಾ ಅಲ್ಲೇನಾದರೂ ನಾವು ಹೊರಡೋ ದಿನ ಅಲ್ಲಿ ಏಕಾದಶಿ ಇತ್ತು, ಹಂಗಾಗಿ ಸೊ ರಾತ್ರಿ ಅಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ ಇಲ್ವಾ ಅಂತ ಜಾಸ್ತಿನೇ ಊಟನ ಸಿದ್ಧತೆ ಮಾಡ್ಕೊಂಡಿದ್ವಿ. ನಾನಷ್ಟು ರೊಟ್ಟಿ ಮತ್ತು ಚಪಾತಿನ ಈ ರೀತಿ ಬಟ್ಟೆಯಲ್ಲಿ ಹಾಕ್ಕೊಂಡಿದ್ದೆ. ಈ ರೀತಿ ಕಟ್ಟಿಕೊಂಡು ಹೋಗೋದ್ರಿಂದ ಇದು ಒಂದು ಎರಡು ದಿನ ಇಟ್ಟರು ಏನೂ ಆಗೋದಿಲ್ಲ. ನಂಗೆ ಪ್ಲಾಸ್ಟಿಕ್ ಕವರಲ್ಲಿ ಕಟ್ಟೋದು ಇಷ್ಟ ಆಗೋದಿಲ್ಲ, ಹಂಗಾಗಿ ಇದೇ ರೀತಿ ಎಲ್ಲಿಗೆ ಹೋದ್ರೂ ಇದೇ ರೀತಿ ರೆಡಿ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ ಮೆಕ್ಕೆಜೋಳ ಕೂಡ ಸ್ವಲ್ಪ ಬೇಯಿಸ್ಕೊಂಡಿದ್ದೆ, ಕಾರಲ್ಲಿ ತಿನ್ನಲಿಕ್ಕೆ ಬೇಕಾಗುತ್ತೆ ಅಂತ. ನಾವು ಹೊರಡೋದು ತುಂಬ ಲೇಟಾಗಿತ್ತು, ಹಂಗಾಗಿ ಮಧ್ಯಾಹ್ನ ಊಟಕ್ಕೆ ಅಂತಲೇ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ, ನಾನು ಇದ್ರ ಜೊತೆಗೆ ಲೆಮನ್ ರೈಸ್, ಎಣ್ಗಾಯಿ, ಮೆಣಸಿನ್ಕಾಯಿ ಮತ್ತು ಬದನೆಕಾಯಿ ಎಣ್ಗಾಯಿ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಇದರ ಜೊತೆಗೆ ಮೊಸರು ಕೂಡ ಎಪ್ಪಾಕೊಂಡಿದ್ದೆ ಒಂದು ಬಾಕ್ಸಲ್ಲಿ. ನಂತರ ಒಂದು ಸ್ವಲ್ಪ ಕೆಂಪು ಚಟ್ನಿ ಕೂಡ ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೆ. ಇದನ್ನೆಲ್ಲ ಇವಾಗ ಬಾಕ್ಸ್ ಮುಚ್ಚಳವನ್ನು ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ನಂತರ ಶೇಂಗಾ ಚಟ್ನಿ ಪುಡಿ ಮತ್ತು ಕೊಬ್ಬರಿ ಚಟ್ನಿ ಪುಡಿ ಇದಕ್ಕೂ ಕೂಡ ಬಾಕ್ಸ್ಗೆ ಮುಚ್ಚಳವನ್ನು ಹಾಕಿ ಎಲ್ಲ ಬ್ಯಾಗಲ್ಲಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಾಗಲಕಾಯಿ ಫ್ರೈ, ನಂತರ ಮಜ್ಜಿಗೆ ಕೂಡ ಅದು ಮಾಡ್ಕೊಂಡಿದ್ದೆ. ಬಿಸಿಲು ಕೂಡ ತುಂಬಾ ಇತ್ತು, ಹಂಗಾಗಿ ಮಜ್ಜಿಗೆ ಅಂತೂ ಬೇಕೇ ಬೇಕು ಊಟ ಆದಮೇಲೆ. ಇದಕ್ಕೆ ಕವರ್ ಹಾಕಿ ಲಿಡ್ನ ಕ್ಲೋಸ್ ಮಾಡಿಟ್ರೆ ಟ್ರಾವೆಲಲ್ಲಿ ಏನೂ ಆಗೋದಿಲ್ಲ ಅಂತ ಅಷ್ಟೇ. ಜೊತೆಗೆ ವಾಟರ್ ಬಾಟಲ್ಗಳು, ಸ್ಪೂನ್ಗಳನ್ನು ಕೂಡ ಎಲ್ಲ ಹಾಕ್ಕೊಂಡು ಬ್ಯಾಗಿಗೆ ಪ್ಯಾಕ್ ಮಾಡ್ಕೊಂಡಿದ್ದೆ. ಊಟಕ್ಕೆ ಬಾಳೆ ಎಲೆನ ಕೂಡ ತರಿಸಿಟ್ಕೊಂಡಿದ್ದೆ. ಎಕ್ಸ್ಟ್ರಾ ಇರಲಿ ಅಂತ ಪ್ಲಾಸ್ಟಿಕ್ ತಟ್ಟೆ ಲೋಟ ಕೂಡ ತೊಗೊಂಡಿದ್ದೆ. ನಂತರ ನಾವು ಹೊರಡುವಾಗ ರೋಡ್ ಸೈಡಲ್ಲೇ ಒಂದು ಹೊಲ ಇತ್ತು, ಅಲ್ಲೇ ಊಟ ಮಾಡಿದ್ವಿ. ಅವ್ರದ್ದೇ ಹೊಲ ಇದು, ಚೆಂಡು ಹೂವಿನ ಹೊಲ. ಈ ಹೊಲದ ಸೈಡಲ್ಲೇ ನಾವು ಊಟ ಮಾಡಿದ್ವಿ. ನಮಗಂತೂ ಈ ರೀತಿ ಹೊರಗಡೆ ಊಟ ಮಾಡೋದಂದರೆ ತುಂಬಾ ಇಷ್ಟ. ಅದರಲ್ಲೂ ಎಕ್ಸ್ಪೆಷಲಿ ಬಾಳೆ ಎಲೆ ಊಟ. ನಮ್ಮ ಫ್ಯಾಮಿಲಿಯಲ್ಲಂತೂ ಈ ರೀತಿ ಹೊರಗಡೆ ಊಟ ಮಾಡೋದಂದರೆ ಎಲ್ರಿಗೂ ಇಷ್ಟ. ಇದರ ಜೊತೆಗೆ ಈರುಳ್ಳಿ, ಕ್ಯಾರೆಟ್ ಕೂಡ ತೊಗೊಂಡೋಗಿದ್ದೆ, ಆದರೂ ಕೂಡ ಕಟ್ ಮಾಡಿ ಊಟ ಮಾಡಿದ್ವಿ. ಊಟ ಮುಗಿಯುವಷ್ಟರಲ್ಲಿ ಮೂರು ಗಂಟೆ ಆಗಿತ್ತು. ಮತ್ತೆ ಪ್ರಯಾಣ ಸ್ಟಾರ್ಟ್ ಆಯಿತು. ನಾವು ಮಂತ್ರಾಲಯಕ್ಕೆ ಹೋಗುವಷ್ಟರಲ್ಲಿ ಸುಮಾರು ಎಂಟು ಗಂಟೆ ಅಂತೂ ಆಗಿತ್ತು.
ಎಷ್ಟೇ ಬೇಗ ಹೋಗಬೇಕು ಅಂದ್ಕೊಂಡ್ವು, ಆದರೂ ಕೂಡ ಲೇಟ್ ಆಯಿತು. ನೋಡಿ, ಮಂತ್ರಾಲಯ ಕೂಡ ಬಂದೇ ಬಿಡ್ತು. ಇಲ್ಲಿ ಮಂತ್ರಾಲಯದಲ್ಲಿ ರೂಮ್ ಹುಡ್ಕೋದೇ ತುಂಬ ಕಷ್ಟ, ತುಂಬ ಕಾಸ್ಟ್ಲಿ ರೂಮ್ಗಳು. ಗಾಡಿಯನ್ನು ಪಾರ್ಕಿಂಗಲ್ಲಿ ಹಾಕಿ ನಂತರ ನಾವು ರೂಮ್ ಮಾಡಲಿಕ್ಕೆ ಹೋದ್ವಿ. ರೂಮ್ ಬುಕ್ ಮಾಡಿದ ಮೇಲೆ ಅಲ್ಲೇ ಫ್ರೆಶ್ ಆಗಿ ಬಂದು ನಂತರ ಮಠದ ಹತ್ತಿರ ಎಲ್ಲ ಸ್ವಲ್ಪ ಸುತ್ತಾಡಿದ್ವಿ. ಅವತ್ತು ಏಕಾದಶಿ ಆದ್ದರಿಂದ ಪ್ರಸಾದ ಕೂಡ ಇರಲಿಲ್ಲ. ಇದೆಲ್ಲ ಸುತ್ತಾಡಿದ ಮೇಲೆ ನಂತರ ನಾವು ಊಟ ಊಟ ಏನು ತೊಗೊಂಡೋಗಿದ್ವಲ್ಲ ಅದನ್ನೇ ಊಟ ಮಾಡಿದ್ವಿ. ನಂತರ ಬೆಳಗ್ಗೆ ನಾವು ಮತ್ತೆ ಸ್ನಾನ ಮಾಡಿ ರೆಡಿಯಾಗಿಬಿಟ್ಟು ಈ ಮಠಕ್ಕೆ ಬಂದ್ವಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ನಂತರ ನದಿ ನೋಡಲಿಕ್ಕೆ ಅಂತ ಮತ್ತೆ ಸ್ವಲ್ಪ ಸುತ್ತಾಡಲಿಕ್ಕೆ ಬಂದ್ವಿ. ನಾವು ಮೊದಲು ಸಲ ಹೋದಾಗ ನೀರಿರಲಿಲ್ಲ, ಈ ಸಲ ತುಂಬ ಚೆನ್ನಾಗಿ ನೀರಿತ್ತು. ಇದು ತುಂಗಭದ್ರಾ ನದಿ. ಈ ನದಿಯಲ್ಲೆಲ್ಲ ನೋಡಿಕೊಂಡು ನಂತರ ನಾವು ಅಲ್ಲಿಯ ಫೇಮಸ್ ಹೋಟೆಲ್ ಮಾಮೀಸ್ ಹೋಟೆಲ್ಗೆ ಟಿಫನ್ಗೆ ಹೋದ್ವಿ. ಇಲ್ಲಿಯ ಒಂದು ವಿಶೇಷತೆ ಏನಂದರೆ ಒಂದೇ ತಟ್ಟೆಯಲ್ಲಿ ವೆರೈಟಿ ತಿಂಡಿ ಕೂಡ ಸಿಗುತ್ತೆ. ಇಷ್ಟೊಂದು ವೆರೈಟಿ ತಿಂಡಿಗಳನ್ನು ನನಗಂತೂ ತಿನ್ನೋಕ್ಕಾಗಲೇ ಇಲ್ಲ. ಆದರೂ ಸ್ವಲ್ಪ ತಿಂದು ನಂತರ ರೂಮನ್ನು ಖಾಲಿ ಮಾಡಿಕೊಂಡು ಮುಂದೆ ಅಲ್ಲೇ ಹತ್ತಿರ ಇರ್ತಕ್ಕಂಥ ಪ್ಲೇಸ್ಗಳನ್ನು ನೋಡಲಿಕ್ಕೆ ಹೊರಟ್ವಿ. ಮೂವತ್ತೆರಡು ಅಡಿ ಎತ್ತರದ ಏಕಶಿಲಾ ಅಭಯಾಂಜನೇಯ ಸ್ವಾಮಿ ವಿಗ್ರಹ ಕೂಡ ನೋಡಿಕೊಂಡು, ಜೊತೆಗೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನೋಡಿಕೊಂಡು, ಇದು ಮಂತ್ರಾಲಯದಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ತುಂಗಭದ್ರಾ ನದಿಯ ಇನ್ನೊಂದು ಬದಿಯಲ್ಲಿದೆ. ಇಲ್ಲಿ ಆಂಜನೇಯ ಸ್ವಾಮಿ ಐದು ತಲೆಗಳನ್ನು ಹೊಂದಿದೆ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ತೆರಳುವ ಮುನ್ನ ಹನ್ನೆರಡು ವರ್ಷಗಳ ಕಾಲ ಈ ಸ್ಥಳದಲ್ಲಿ ಧ್ಯಾನ ಮಾಡಿದ್ದಾರೆಂದು ಹೇಳಲಾಗಿದೆ. ಇನ್ನು ಮಂತ್ರಾಲಯದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಬಿಚ್ಚಾಲೆ ಎಂಬ ಗ್ರಾಮವಿದೆ. ಗುರು ರಾಘವೇಂದ್ರರು ಕೆಲವು ಮುಖ್ಯ ಶಿಷ್ಯರೊಂದಿಗೆ ಕೆಲವು ವರ್ಷಗಳ ಕಾಲ ವಾಸಿಸಿದ್ದಾರೆಂಬ ಉಲ್ಲೇಖ ಕೂಡ ಇವೆ. ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳು ಪವಿತ್ರ ಗ್ರಂಥಗಳನ್ನು ಕೂಡ ಬರೆದಿದ್ದಾರೆ ಎಂದು ಹೇಳಲಾಗಿದೆ. ಇನ್ನು ಇದರ ಹತ್ತಿರ ಇರುವ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಕೂಡ ಇದೆ ಮತ್ತು ಏಕಶಿಲಾ ಬೃಂದಾವನವನ್ನು ಕೂಡ ನೋಡಿಕೊಂಡು ಈ ಎಲ್ಲ ಕ್ಷೇತ್ರಗಳನ್ನು ನೋಡುವಷ್ಟರಲ್ಲಿ ಸುಮಾರು ಒಂದು ಹನ್ನೆರಡೂವರೆ ಅಂತೂ ಆಗಿತ್ತು. ನಂತರ ಮಂತ್ರಾಲಯಕ್ಕೆ ವಾಪಸ್ ಬಂದು ಮತ್ತೆ ಮಧ್ಯಾಹ್ನ ಪ್ರಸಾದ ಕೂಡ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ನಾವು ಮಂತ್ರಾಲಯದಿಂದ ಹೊರಡುವಷ್ಟರಲ್ಲಿ ಆಲ್ರೆಡಿ ಎರಡೂವರೆ ಅಂತೂ ಆಗಿತ್ತು. ನಂತರ ನಾವು ಊರಿಗೆ ಹೊರಟ್ವಿ. ನೀವೇನಾದರೂ ಮಂತ್ರಾಲಯಕ್ಕೆ ಹೋಗಬೇಕು ಅಂದರೆ ಆದಷ್ಟು ಹಿಂದಿನ ದಿವಸ ಸಾಯಂಕಾಲ ಬೇಗ ಬಂದರೆ ಅಲ್ಲಿ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದಾಗಿತ್ತು ನನ್ನ ಮಂತ್ರಾಲಯದ ಒಂದು ವ್ಲಾಗ್. Thank you.